ನದಿಗಳು ತುಂಬಿ ಹರಿಯುತ್ತಿದ್ದರೂ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಹುಕ್ಕೇರಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ಕುಡಿಯುವ ನೀರಿನ ತೀವ್ರ ಸಮಸ್ಯೆ ಉಂಟಾಗಿದ್ದು, ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಮುಂಭಾಗದಲ್ಲಿ ಖಾಲಿ ಬಿಂದಿಗೆ ಹಿಡಿದು ಪ್ರತಿಭಟನೆ ನಡೆಸಿದರು. ಹಲವು ವರ್ಷಗಳಿಂದ ಗ್ರಾಮದಲ್ಲಿ ಕುಡಿಯುವ ನೀರು ಸಮಸ್ಯೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ ಎಂದು ಪ್ರತಿಭಟನಾಕಾರರು ದೂರಿದರು. ಹೆಬ್ಬಾಳ ಗ್ರಾಮದಲ್ಲಿ ಸುಮಾರು 20 ದಿನದಿಂದ ಕುಡಿಯಲು ನೀರು ಬರುತ್ತಿಲ್ಲ. ನಮ್ಮ ಸಮಸ್ಯೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಸ್ಪಂದಿಸುತ್ತಿಲ್ಲ ಹಾಗೂ ನಾವು ಗ್ರಾಮ ಪಂಚಾಯಿತಿಗೆ ಬಂದು 2 ಗಂಟೆ ಕಳೆದರೂ ಇದುವರೆಗೂ ಯಾರೂ ಇಲ್ಲಿ ಬಂದು ಏನೂ ಕೇಳುತ್ತಿಲ್ಲ ಎಂದು ಕಲ್ಲಯ್ಯ ಮಠಪತಿ ಆರೋಪಿಸಿದರು.
ಚಲೋ ರೀ. ಹೆಬ್ಬಾಳ ಊರಾಗ ರೀ ಒಂದು ತಿಂಗಳಾತು ನೀರು ಬರಾನಿಲ್ಲ. ಕುಡಿ ನೀರಿಂದ ದೊಡ್ಡ ಹಾಕಾರ ಇದ್ದೈತಿ ಹೆಬ್ಬಾಳದಾಗ. ಎಲ್ಲ ಮಹಿಳೆಯರು ಇಲ್ಲಿ ಗ್ರಾಮ ಪಂಚಾಯತಿಗೆ ಬಂದೆವು. ನೀರಿನ ವ್ಯವಸ್ಥೆ ಒಟ್ಟು ಸರಿ ಇಲ್ಲ. ನಾವು ನೋಡ್ತಾ ಪೈಕಿ ಅಂತೂ ಹೆಬ್ಬಾಳದಾಗ ನೀರಿನ ವ್ಯವಸ್ಥೆ ಇನ್ನೂ ಮಟ್ಟ ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಆಗಲಿಲ್ಲ. ಒಂದು ತಿಂಗಳಾತು ಈಗ ನೀರು ಬಿಡಾನಿಲ್ಲ. ಅದಕ್ಕೆ ನೀರಿನ ವ್ಯವಸ್ಥೆ ಮಾಡಿರ್ತೇವೆ ಗ್ರಾಮ ಪಂಚಾಯತಿಗೆ ಬಂದೆವು. ಇಲ್ಲಿ ನೋಡ್ರಿ, ಗ್ರಾಮ ಪಂಚಾಯತಿ PDOಗಳು ಇಲ್ಲ, ಯಾವ ಸಾಹೇಬರು ಒಬ್ಬರು ಹೊಳ್ಳಿ ರೆಸ್ಪಾನ್ಸ್ ಏನೂ ಕೊಡಾಕ ತಯಾರಿಲ್ಲ. ಅದಕ್ಕೆ ನಾವು ಇನ್ನು ಪಂಚಾಯತಿ ಕೀಲಿ ಹಾಕ್ಬೇಕಂತ ಲೆಕ್ಕದಾಗಿದೇವೆ ರೀ.
ಎಷ್ಟು ದಿನದಿಂದ ತಮಗೆ ನೀರು ಬಂದಿಲ್ಲ ರೀ?
ಒಂದು ತಿಂಗಳಾತ್ರಿ ಈಗ ನೀರು ಬಂದು, ಕುಡಿಯೋ ನೀರು ಬಂದು ಒಂದು ತಿಂಗಳಾತು.
ಇಲ್ಲಿ ಪಕ್ಕದಾಗ ನದಿ ಹರಿದೈತಿ.
ಹಾಂ, ಪಕ್ಕದಾಗ ಹಿರಣ್ಯಕೇಶಿ ನದಿ ಹರಿದೈತಿ. 20 ಕಿಲೋಮೀಟ್ರ್ದಾಗ ಹಿಡಕಲ್ ಡ್ಯಾಮ್ ಐತ್ರಿ. ಆದ್ರೂ ಕುಡಿಯೋ ನೀರಿನ ವ್ಯವಸ್ಥೆ ಆಗನಿಲ್ಲ. ಎಂದ ಲೈನ್ ಹಾಕಿದಾರೆ ಯಾಂಬಲ್ಲ, ಅವ ನೀರು ಕುಡ್ಕೋತಿದ್ದೇವೆ ಇನ್ನೂ ಮಟ್ಟ. ಆದ್ರೂ ಒಟ್ಟು ಇದುವರೆಗೆ ನೀರಿನ ಸಮಸ್ಯೆ ನಮ್ಮಲ್ಲಿ ಬಗೆಹರಿದಿಲ್ಲ ಒಟ್ಟೆ ರೀ.
ಸಚಿವರು ಏನಂತಾರೆ ಸರ್?
ಸಚಿವ್ರ 4 ಸಲ ಆರಿಸಿ ಬಂದ್ರು. ಪೈಲ ಸಲ ಆರಿಸಿ ಬರ್ಬೇಕಾದ್ರನ್ನ ನಾವು ನಿಮ್ಮ ಹೆಬ್ಬಾಳ ಊರಿಗೆ ನೀರು ತೊಗೊಂಡ ನಿಮ್ಮ ಊರಿಗೆ ಬರ್ತಂತ ಹೇಳಿದವ್ರ. ಈಗ 4 ಸಲ ಆರಿಸಿ ಕಳಿಸ್ರು ಇನ್ನೂ ಮಟ್ಟ ಈ ಕಡೆ ಏನು ಹಾದಿಲ್ಲ. ನೀರಿನ ಬದಲು ಅವ್ರು ವಿಚಾರ ಒಟ್ಟ ಮಾಡಿಲ್ರಿ. ಮತ್ತು ಹೆಬ್ಬಾಳ ಲೀಡ್ರುಗಳು ಅವ್ರು ನೀರಿನ ಬದಲು ಏನು ಹೇಳ್ತಾರೋ ಇಲ್ಲೋ ಅದು ಗೊತ್ತಿಲ್ಲ ರೀ. ಹಾಂ, ಈಗ.
ಈ ಸಂದರ್ಭದಲ್ಲಿ ಮಾದೇವಿ ಮಠಪತಿ, ಸುಶವ್ವ ಮಾಳ್ಗಿ, ಪೂಜಾ ಮಠಪತಿ, ಜಯಶ್ರೀ ಮಠಪತಿ, ಕಲ್ಲಯ್ಯ ಮಠಪತಿ ಸೇರಿದಂತೆ ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು. ಕಲ್ಲಪ್ಪ ಪಾಮ್ನಾಯಕ್, KNN Kannada, Yamkanmardi.